ಅನ್ಯಾಯ ಅತ್ಯಾಚಾರ ತುಂಬಿಕೊಂಡಿರುವ ಈ ಪುಣ್ಯ ಭರತ ಭೂಮಿಯಲ್ಲಿ ನಮ್ಮಂಥ ದಕ್ಷ ಅಧಿಕಾರಿಗೆ ಬೆಲೆ ಇಲ್ಲ ಈ ಸಮಾಜದಲ್ಲಿ. ಅದಕ್ಕಾಗಿ ನಾನೊಂದು ನಿರ್ಧಾರಕ್ಕೆ ಕೈದಿರುವೆ. ನನ್ನ ದೀಪಾಳನ್ನು ಕೊಲೆ ಮಾಡಿದ ಆ ಕೊಲೆ ಹಿಡಕರನ್ನು ಕಂಡು ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸಲು ಪುಂಡ ರೌಡಿಗಳಿಗೆ ಪೋರ್ಕಿ ಪೊಲೀಸ್ ನಾನಾಗಿ ಬಡವರ ಪಾಲಿಗೆ ಬಂದು ದೀನ ದೀನ ದಲಿತರ ಪಾಲಿಗೆ ಸೆಂದು ಕಿರಾತಕರ ಪಾಲಿಗೆ ಕೆಂಗೆಟ್ಟು ಕಾಕಿ ಲೇ ಕಟುಕರೆ, ನೀವು ಕಾಲ ಗರ್ಭದಲ್ಲಿ ಅಡಗಿಕೊಂಡು ಕುಳಿತರು ಸರಿ, ನಿಮ್ಮನ್ನು ದರ ದರನೆ ಎಳೆದು ತಂದು ನಿಮ್ಮ ಜೀವನಕ್ಕೆ ಮುಕ್ತಿ ಇಟ್ಟಾಗಲೇ ಈ ಸಂದೀಪನ ಶಕ್ತಿ ಏನೆಂದು ಈ ಜಗತ್ತಿಗೆ ಗೊತ್ತಾಗೋದು. ರಥ ಬಂದ್ರೆ ಗಾಳಿ ಬೀಸುತ್ತೆ, ಈ ಇನ್ಸ್ಪೆಕ್ಟರ್ ಸಂದೀಪ್ ಬಂದ್ರೆ ಬೇರೆ ಗಾಳಿ ಬೀಸುತ್ತೆ. That is Inspector Sandeep.
ಮಂದಿ ನೋಡ ಸುತ್ತಮುತ್ತಲ ಅಮಾವಸೆ ಕರಿಗತ್ತಲ, ಗೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಿನ್ನ ಗೋರಿ, ಒದಾಡತೈತೋ ನಿನ್ನ ಹೋರಿ, ಒದಾಡತೈತೋ ನಿನ್ನ ಹೋರಿ. ಮಳೆಗಾಲ ಹೋತ ಚಳಿಗಾಲ ಬಂತ, ಬಾ ಹುಡುಗ ಮಕ್ಕಳಾಗ, ಕವೈತಿ ಕಂಬಳ್ಯಾಗ, ಕವೈತಿ ಕಂಬಳ್ಯಾಗ. ನೇನೋ ಮೇ ಸಪನ, ಸಪನೋ ಮೇ ಸಜನ, ಸಜನೋ ಪೇ ದಿಲ್ ಆ ಗಯಾ, कि सजना पे दिल आ गया, कि सजना पे दिल आ गया. ಹೂ ಹಾ ಹಾ ಹಾ. ಯೂಹು, ಊಹು.
ಯವ್ವ ಮಗಳ ರತಿ.
ಆಗ ಹಂಗಲ್ಲ, ಈಗ ಅಲ್ಲೇ ಹಾಕ್ತ ನೋಡು, ಹಾಕ. ಆ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾರ?
ನಮ್ಮ ಅವ್ವ ಕೊಡ್ತಾಳ, ಹೌದಲ್ಲಪ್ಪ?
ಏ ನಿಮ್ಮ ಮೌನ ಮಾರ್ಕೆಟ್ ಹೋಗಿ ನಾಲ್ಕು ನಾಲ್ಕು ದುಂಡನು ನಾಲ್ಕು ಥರದ ಹಣ್ಣು ತಗೊಂಡ ಹಂಗ ಬಾರೋ ಬಾಯಲ್ಲಿ ತಗೊಂಡ್ ಬಾ. ಯಾಕಂದ್ರ ನಿಮ್ಮ ಅವ್ವ ಚಟದ ದಿನ ಐತಿ ಅದ ಅದಕ್ಕೆ.
ಆಯ್ತಲ್ಲಪ್ಪ.
ಏನೋ ಬಿಟ್ಟು ಬಂದ್ರು ಬಾಯನ್ನು ಒಟ್ಟ ಬಿಟ್ಟು ಬರ್ಬೇಡ.
ಯಾಕೆಪ್ಪ?
ಅದ್ರದೊಂದು ದೊಡ್ಡ ಕೆಲಸ ಐತಿವ, ಅದಕ್ಕ.
ಅದೇನಂತ ನನಗೂ ಹೇಳಪ್ಪ.
ನಿಮ್ಗೆ ಯಾಕ್ ಬೇಕದು?
ಹೇಳ್ತೇನೆ ಕೇಳ,
ನಿಮ್ಗೆ ಯಾಕ್ ಬೇಕದು?
ಹೋಗಲೇ.
ನಿಮ್ಗೆ ಯಾಕ್ ಬೇಕದು?
ಹೇಳ್ತೇನೆ ಕೇಳುವ. ನಿಮ್ಮ ಮಲಗೋ ಮುಂದೆ ಒಂದು ಬಾಳೆಹಣ್ಣ ಬಾಯಾಗಿಟ್ಟು ಹಾಕ್ಯ, ಆಕಿಗೆ ನೀ ಹೆದರ್ಕಿಲ್ಲ.
ಹೋದ.
ಹಿಂಗ ಒಂದಿನ ಬಾಳೆಹಣ್ಣು ತಗೊಂಡ್ ಹೋಗೋದು ಮರ್ತು ಹಂಗ ಹೋಗಿದ್ದೆ. ರಾತ್ರಿ ನಿಂತ್ಕೊಂಡಾಗ ನಂದು ತಗೊಂಡು ಬಾಯಾಗಿಟ್ಟು ಕಟ್ಲ ಕಡ್ದ್ಬಿಟ್ರ.
ಏ
ನನಗೆ ಹಿಂದಿಂದು ಮುಂದಿಂದು ಕೂಡಿ ನೆನಪಾತು ನಿನ್ನವನ.
ಏ ನಿನ್ನವನ, ನಿನ್ನವನ ತಿಪ್ಪಿ ತೆಗ್ನ್ಯಾಗ ಹುಟ್ಟಿದ್ದ ಏನೋ ಅದ ನಿಂದ ನಮ್ಮ ಹೂ ಕಡ್ದಿದ್ದು.
ಅದ ನಿನ್ನವನ ಹೆಬ್ಬಟ್ಟು ಹೆಬ್ಬಟ್ಟು ಕಡ್ದವ ಅಂದೆ.
ವೆಂಕಟರಮಣ ಗೋವಿಂದ ಗೋವಿಂದ ಹಂಗಾರ ಹೇಳು ನಿನ್ನವನ, ನಾ ಏನೋ ಬ್ಯಾರೆನ ತಿಳ್ಕೊಂಡಿದ್ದೆ.
ತಿಳ್ಕೊಂತೀವ, ನೀ ಪೂರ ತಿಳ್ಕೊಂತೀಯ. ಅದಕ್ಕ ಅಷ್ಟ ಬಾಳೆಹಣ್ಣು ಬಿಟ್ಟು ಬರಬೇಡ. ನಾ ಹೋಗಿ ನಿನಗೊಂದು ಸೀರೆ ತರ್ತೇನೆ.
ಏ ಯಪ್ಪ ಬಾಯ್ಲಿ, ಸೀರ್ಯಾಗ ನಿನಗ ಗೊತ್ತಾಗುಲ್ಲ, ನಾ ತಗೊಂಡ್ ಬರ್ತೇನೆ, ನೀ ಒಂದ್ ಏನಾರ ಇದ್ರೆ ಅದನ್ನ ಅಟ್ಟ ತಗೊಂಡ್.
ಹೇಳವ. ಯವ್ವ ನನಗ್ ಗೊತ್ತಾಗಲ್ಲ ಅಂದೆ. ನಾ ಹರಿದ ಅಂತ ಎಷ್ಟು ಸೀರೆ ಎರಡು ಸನ ದೇವ್ರಿಗೆ ಗೊತ್ತ ಯವ್ವ.
ಅದಕ್ಕ ಅಂತೀನೋ, ಹರಿಯದ ವಯಸ್ನ್ಯಾಗ ಸೀರ್ಯಾಗ ಕೈಯಾಡ್ಸ್ ಕೈಯಾಡ್ಸಿ ಈಗ ಜೋತರ್ದಾಗ ಜೋತಾಡ್ಸ್ಕೊಂತ ಅಡ್ಡಾಡಕತ್ತಾನ.
ಏನ್ ನವನ ನಾ ಜೋತಾಳ ಗಂಡ ಅಲ್ವಾ, ನನಗೊಂದು ಹೆಣ್ಣು ಜೋಡಿ ಮಾಡಿ ನೋಡ. ಹೊರಸ್ತು ಕೊಡ್ದ ಅವಳ ಜವಳಿ ಮಕ್ಕಳ ಮಾಡಲಿಲ್ಲ ಅಷ್ಟೇ ಹೇಳೋ ನಿನ್ನ ನವನ.
ಹೋಗಲೇ ನಿನ್ನವನ ಮುಡ್ದಾರ ಹೋಗ. ನನಗೊಂದು ಗಂಡ ನೋಡಂದ್ರ ನೀನು ಹೆಣ್ಣು ನೋಡ್ಕೊಂಡಂತ ನೀನು ಮುದಕಾಗಿ ಅಲ್ಲವಾ?
ಹೋಗಲ್ ಬಿಡವ, ನಾನು ಗಂಡ ನೋಡ್ತಾನೆ, ನೀ ಏನ್ ಚಿಂತೆ ಮಾಡಬೇಡ. ಹಿಂಗ್ ಹೋಗಿ ಹಂಗ ಬಂದ್ ಬಿಡ್ತಾನ.
ಹೋಗೋ ಲಘು ಹೋಗ. ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಹಚ್ ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಜ್ಞಾನ ಗೆಳತಿ, ಗೆಳತಿ ಗೆಳತಿ ಮರತಿ ಪ್ರೀತಿ.
ಹೇಳಪ್ಪ ನನ್ನ ಗಂಡನ ಮಗನ ಹೇಳ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗಿಯರ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಹುಡುಗಿಯರ. ಮೂರು ಬೀಟ ನಿಂತೆ ನನ್ನ ಬೆನ್ನಾತಿ, ನನ್ನ ಹೆಸರ ತಗೊಂಡ ಮಾಡತಿ.
ಈ ಧಾರವಾಡ ಹುಡುಗಿ ನನ್ನೂರ, ಹಳ್ಳೂರ ಬಸ್ ಸ್ಟ್ಯಾಂಡ್ದಾಗ ನಿಂತಳ ಈಕಿ ಯಾವೂರ?
ಇವತ್ತು ಫುಲ್ ರೆಸ್ಟ್ ನಿಂದ.
ಹಳ್ಳೂರ ನನ್ನೂರ ಮರಿಬೇಡ ನನ್ನೂರ, ಹಳ್ಳೂರ ಬಸ್ ಸ್ಟ್ಯಾಂಡ್ದಾಗ ನಿಂತಿ ಗೆಳತಿ ಯಾವೂರ? ನಿಂದ ಬಾದಾಮಿ ಊರ, ನಂದ ಹಳ್ಳೂರ ಊರ, ಇಬ್ರು ತಿರುಗೋಣ ಬೆಳಗಾವ ಶಾರ. ಮುನವಳ್ಳಿ ಬಸ್ ಸ್ಟ್ಯಾಂಡ್ದಾಗ ನಿಂತಿ ಹುಡುಗಿ ಯಾವೂರ? ಇಬ್ಡಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ?
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೋರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೋರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ವಾದನಲ್ಲ ಬಲು ದೂರ. ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ.
ಹಳ್ಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಳ್ಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋಗ್ಯಾಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋಗ್ಯಾಳಲ್ಲ ಬಲು ದೂರ. ರಿಬ್ಬನ ಕಟ್ಕೊಂಡು ಎತ್ತಿನ ಬಂದ ಬರತಿಯಳೋ, ನನ್ನ ನೋಡಿ ನಗತಿಯಳೋ. ನನ್ನೂರ ಹಳ್ಳೂರ ನಂಬಲಿಲ್ಲ ಹುಡುಗ್ಯಾರ, ನನ್ನೂರ ಹಳ್ಳೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲು ದೂರ.
ಹೌದು. ಮನ್ನಿ ತರ್ಲಕ ಹೋಗಿದ್ದೆ ಸ್ಟಾರ, ಅಂಗಡ್ಯಾಗ ಕುಂತಿತ್ತ ಈ ಫಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಲ್ದ ಕೊಟ್ಟಾನ ಫೋನ್ ಪೇ ನಂಬರ, ಚಾಲುವತ ನೋಡ ಚಾಲುವತ ನೋಡ ವಾಟ್ಸಪ್ ಕಾಲ, ನನ್ನ ತಡಿಯೋರು ಯಾರ, ಚಾಲುವತ ನೋಡ ವಾಟ್ಸಪ್ ಕಾಲ, ನನ್ನ ತಡಿಯೋರು ಯಾರ.
ಕಾಯಿಪಲ್ಲೆ ರೀ ಕಾಯಿಪಲ್ಲೆ.
ಹಲೋ,
ರತಿ ಇತ್ಲಾಗ ಹೊಂಟತ್ಲ ನಿನ್ನ ಸವಾರಿ.
ಬಜಾರ್ ಕುಂಟೀನಿ.
ಹೆಂಗ ನೀವು ಅಯ್ಯಾರ್ ಮಾಡೋದ್ ನೋಡಿದ್ರ ಎಲ್ಲಿ ಗಂಡ ನೋಡಾಕ್ ಹೊಂಟಾಳ ಅಂತ ಮಾಡಿದ್ದೆ. ಹೌದು, ಹೋಗಲ್ ಬಿಡು ಬಜಾರ್ಕ್. ಯಾಕ
ಕಾಯಿಪಲ್ಲೆ ತರಾಕ.
ಯಾಕ ರೇ ರತಿ, ಅಷ್ಟು ದೂರ ಹೋಗಿ ಕಾಯಿಪಲ್ಲೆ ತರ್ಕಂತ್ರ ನನ್ನ ಕಡೆನ ಮಿನ್ನ ಮಿನ್ನ ಕಾಯಿಪಲ್ಲೆ ಐತಿ ತಗೋ.
ನಿನ್ನ ಕಾಯಿಪಲ್ಲೆ ಬ್ಯಾಡ ನನಗ.
ಯಾಕ ರತಿ?
ಯಾಕ ಬರೀ ನಿನ್ನ ಹತ್ರ ಉದ್ದದನು ಇರ್ತಾವಪ್ಪ.
ಉದ್ದನು ಅಂದ್ರೆ ಏನವು?
ಅವ ಹೀರಿಕಾಯಿ, ಸೌತೆಕಾಯಿ, ಮೂಲಂಗಿ, ಗಾಜ್ರಿ ಅವ ಇರ್ತಾವಂದೆ.
ಏ ರತಿ, ಇಂದಗೇನ ಕೈಯಾಗ ಉದ್ದು ಹಿಡಿದು ತಂದ್ರ ಅಂತ ತಂದ ನೋಡಿಲ್ಲ.
ಏನು ಅದು ಗೇನು ಇರೋದು?
ಗೆಣಸ ರತಿ ಗೆಣಸ ನಿನ್ನ ಕುಡಿಕ್ಯಾಗ ಹಾಕಿ ಕುದಿಸಿ ಬೆಲ್ಲಾಕ ಹಾಕಿ ತಿನ್ನಿಸ್ತಿ ಬಿಟ್ರ ಮರಳಿ 3 ದಿನ ನಿಲ್ಲಿಸ್ಬೇಕ ಈ ಮದನ ಮಾವನ ಗೆಣಸ.
ಅಯ್ಯಯ್ಯಯ್ಯಯ್ಯಯ್ಯೋ, ಈ ನನ್ನ ಇತಿಹಾಸದಾಗ ಎಷ್ಟು ನೋಡಿಲ್ಲ ನಿನ್ನಂತ ಗೆನಸ ದೋಸ್ತ.
ನೋಡ್ಬೇಕವ ನೀ. ಹಾ
ಈ ನಿನ್ನ ಗೆನಸು ಒಂದು ಸರಿ ನನ್ನ ಕುಡಿಕೆಗೆ ಹಾಕಿ ಕುದಿಸಿದ್ನಂದ್ರ ಕರ್ಗಿ ತೊಳ್ದೈತ 5 ನಿಮಿಷದಾಗ ನಿನ್ನ ಗೆನಸು.
ನೋಡ್ರತಿ, ನಾನು ಗೆಣಸ ಅಂದ್ರೆ ಏನಂತ ಹೇಳಿದೀನಿ, ಮೊದಲ ಗಟ್ಟಿ ಗೆಣಸ ಕಟಬಾಯಾಗ ಹಾಕಿ ಹಿಡ್ಕೊಂಡ್ರೆ ತುರ್ಕಿನ ಅಂದ್ರೆ ಬುಗಿರುತ್ತೆ, ಕಟಬಾಯಿ ಹರ್ಕೊಂಡು ಒಳಗೆ ಹೊಕ್ಕ ಅಟ್ಟ ಪವರ್ ಐತೆ, ನನಗೆ ಗೆಣಸಿಗೆ ಅಟ್ಟ ಪವರ್ ಐತೆ.
ನಿನಗ ಗೊತ್ತೈತೆ ನಿನ್ನ ಪೌರುಷ ನನ್ನ ಮುಂದಾಗ ಹೇಳಕ್ ಹೋಗ್ಬೇಡ ದೋಸ್ತ. ನನಗೀಗ ಬೇಕಾಗಿದ್ದ ಗೆನಸಲ್ಲ, ನನಗ್ ಬೇಕಾಗಿದ್ದ ಕಾಯಿ ಪಲ್ಲೆ.
ಏ ರತಿ, ನನ್ನ ಕಡೆ ಎಲ್ಲಾ ತರ ಕಾಯಿಪಲ್ಲೆ ಐತಿ ನೋಡಿಲೆ.
ನನಗ್ ಕಾಯಿಪಲ್ಲೆ ಅಷ್ಟ ಬೇಡ, ನನಗ ಹಣ್ಣು ಬೇಕು, ಹಣ್ಣು.
ನಾ ಕಾಯಿಪಲ್ಲೆ ಮಾರೋರಪ್ಪ, ಕಾಯಿಪಲ್ಲೆ ಇಟ್ಟುಕೊಡ್ರ, ಇನ್ನು ಹಣ್ಣು ಎಲ್ಲಿ ಕೊಡೋದು? ಹಣ್ಣು.
ಹಣ್ಣು ಬೇಕೇನ್ರಿ? ಹಣ್ಣ, ಬಾಳೆಹಣ್ಣ, ಸೇವಣ್ಣ, ಪ್ಯಾರ್ಲನ ಹಣ್ಣ್ರಿ. ಹಣ್ಣು ಏ ಅದಕ್ ಬಂದ ಎಣ್ಣ, ನೀ ಎದಕ್ ನೋಡ್ತಿ ನನ್ನ? ಉಣಲಾರ್ದ ಬಿಡೋದಿಲ್ಲ ನಾಕಿನ್ನ.
ಹೌದ
ಅರೆ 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 ಏ ಅರೆ ರಮ ಅರೆ ಹುಡುಗಿ ನಿಮ್ಮನ್ನ. ಅರೆ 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 ಅರೆ.
ಹೌದಲ್ಲ, ಹಣ್ಣು ಮರವ ಇತ್ತಾಗ ಬಂದ ಇವ ಪಿಡಿಯು ಮನ್ಮತಲ್ಲ.
ಏ ರತಿ, ಹಣ್ಣಿನ ಹುಡುಗ ಇಲ್ಲೇ ಬಂದ ನೋಡ, ಹಣ್ಣಿನ ಹುಡುಗ ಇಲ್ಲೇ ಬಂದ.
ನೆನ್ಸಿದ್ರ ತೊಣಶಾಳ ಗೌಡ ಬಂದಂಗ ಆತ್ ನೋಡಿ ಇಲ್ಲಿ.
ಏ ರತಿ,
ಮನ್ಮತಲ್ಲ ಇವ ಪಿಡಿಯು.
ಇವನು ಮೊದಲ ನಿನಗ ಪರಿಚಯ ಐತಿ?
ಅಯ್ಯೋ ಕೇಳ್ತೇನು, ಪರಿಚಯ ಐತನಕ್ಕೆ ಕೂನ ಗುರ್ತು ತಳ ಬುಡ ಎಲ್ಲ ಗೊತ್ತೈತ್ ನನಗ. ಅಲ್ರಿ ಪಿಡಿಯು ಮನ್ಮತರ, ಏನಿದೆ ನಿಮ್ಮ ಕೆಲಸ?
ನೋಡ್ರತಿ, ಆ ಸರ್ಕಾರಿ ಕೆಲ್ಸಕ್ಕ ಬಾಳ ಜನ ತ್ರಾಸ್ ಕೊಡಾಕ್ ಕುಂತ್ರ, ಅದಕ್ಕಾಗಿ ರಾಜೀನಾಮೆ ಕೊಟ್ಟ ಈ ಸ್ವಂತ ಹಣ್ಣಿನ ವ್ಯಾಪಾರ ಚಾಲೂ ಮಾಡೀನಿ.
ಕರೆ ಐತೆ ನೋಡು ದೋಸ್ತ ನಿನ್ನ ಕೆಲಸ.
ಏ ರತಿ, ಇಬ್ರು ಹಾಳು ಪುರಾಣ ಬಿಡ್ರಿ, ಚಂದ ಕುತ್ಕೊಂಡ ವ್ಯಾಪಾರ ಮಾಡ್ರಿ.
ಹಾ ಹೌದು ನೋಡು, ನಿನ್ನ ಮಾತು ಕರೆನ ಐತಿ. ಯಾಕಂದ್ರ ಸರ್ಕಾರಿ ಕೆಲಸ ಅಂದ್ರ ಅವ್ರು ಹೇಳ್ದಂಗ ನಾವು ಕೇಳಬೇಕು. ಆದ್ರ ನಾವು ಮಾಡೋ ಕೆಲಸ ಕರೆದ ಕಟ್ಟೋರಿಲ್ಲ, ತುರ್ಸಿ ಮೇವ್ ಹಾಕೋರಿಲ್ಲ. ನಾವ್ ಹೇಳ್ದಂಗ ನಮ್ಮ ಕೆಲಸ ಇರ್ತ. ಹೆಂಗಂತಿ ಹೇಳು.
ಏ ರತಿ, ಇಬ್ರು ಹಾಳು ಪುರಾಣ ಬಿಟ್ಟು ಕೆಲಸ ಮೊದಲ ಚಂದಾಗಿ ವ್ಯಾಪಾರ ಮಾಡ್ರಿ.
ಏ ಹೌದು, ಯಾವ ತರ ಅನ್ನ ತಂದಿ?
ಹೆಂಗ
ಬಾಳೆಹಣ್ಣದ ನೋಡು, ಅದು ಬೆಳಗಾವಿ ಬಾಳೆಕಾಯಿ.
ಹಿಂಗದಿ ನೋಡು. ಹೌದಾ, ನನಗೂ ಬಾಳೆಹಣ್ಣ ಬೇಕಾಗ್ಯಾವು. ತೋರ್ಸ, ತಗೋ ತೋರ್ಸು.
ತೋರ್ಸ್ಪಾ ದೋಸ್ತ್, ತೋರ್ಸ.
ಲೇ ಏ ತಡ್ಕೋ, ಮೊದಲ ಬುಟ್ಟ್ಯಾಗ ಇಡ್ಬೇಕು, ನಾ ತೋರ್ಸಂದಾಗ ಅಟ್ಟ ತೋರ್ಸ್ಬೇಕು. ಏನ್ ಒಳಗಿಲ್ಲಿಂದ ಕೈಯಾಗ ಹಿಡ್ಕೊಂಡ್ ಬಂದನವ?
ಆಯ್ತು ಆಯ್ತ ನೋಡ್ರತಿ ನೋಡ.
ನೋಡ್ತೀನಿ ತಡಿ, ಮನಸ್ಸಿಗೆ ಬಂದಂದ್ರ ಅಟ್ಟ ವ್ಯಾಪಾರ ಮಾಡಕ್ಯಾನ.
ಆಯ್ತ.
ನೋಡ್ರತಿ ನೋಡ, ಅವನು ಮನಸ್ಸಿಗೆ ಬರುವಂಗ ನೋಡ.
ನೋಡ್ತೀನಿ ತಡಿ, ನಿಂದ ಅಟ್ಟ ಹುಸರೈತೀನಿ.
ಏ ನೀನು ಬಲೆ ತಿಂಡಿ ಹಾಕ್ಯವ.
ಏ ತಿಂಡಿ ಬಂತು ದಂಡಿಗೆ ಹಚ್ಚ ಕೈ ಬಿಡ್ತೀನ ಹಂಗ.
ಹೌದ, ಹಚ್ಚಾಕೆ ಆಕೆ.
ಹೆಂಗದಾಳ ನೋಡ, ಕುರ್ಚೆ ಮಾರಾಕಿ.
ಸಾರಿ ದೋಸ್ತ, ನಾ ಕೌದಿ ಹೊಲಕ್ಕಿ.
ಹಂಗ ಹಿಚ್ಚಕ್ ಬ್ಯಾಡ ರತಿ.
ಯಾಕೆ ಏನಾಗತ್ತ?
ಮುಂದೆ ಜಿಗಿತೈತೆ.
ಏಯ್ ಸೋಮ್ಯಾರು ಹೆಣ್ಮಕ್ಳದ್ರ ಮುಂದ್ ಕುಂತ ಬಡ್ದಾರು ನೀ ಏನ
ಬಾಳೆಹಣ್ಣಿನ ರಸನ, ಬಾಳೆಹಣ್ಣಿನ ರಸ.
ಅಯ್ಯಯ್ಯ ಎಟ್ಟ ಮೆತ್ತಗೆ ನಿನ್ನ ಬಾಳೆಹಣ್ಣು.
ದೋಸ್ತ
ನಿನ್ನಂತ ಹುಡುಗ್ಯಾರ ಹಿಚಿ ಹಿಚಿಕಿ ಮೆತ್ತಗ ಮಾಡ್ಯಾರ ಅದನ್ನ.
ಏ ಬಾ. ಏ ತೋ ತೋ, ಇವ್ ನಮ್ ಪುರೋಟ ಆಗುಲ್ಲ ತಡಿ, ಇನ್ನೊಂದ್ ತಕೊಂತೀನಿ.
ಈಗ ಹೆಂಗ ಅನ್ಸುತ್ತ?
ಈಗೇನ್ ಅನ್ಸತ್ ಬಿಡು, ಅವನವನ ಎಲ್ಲಾ ಮೆತ್ತಗಾಗಿ ಹೋಗ್ಯಾವು. ನಮ್ಗ ಇವು ಬ್ಯಾಡ ದೋಸ್ತ ತಗೋ, ನಮ್ಗ ಬಿರ್ಸನು ಬೇಕು.
ದೋಸ್ತ ದೋಸ್ತ ಇಲ್ಲಿ ಕೇಳಿಲ್ಲ ಒಂದಿಟ, ಅದರಾಗ ಒಂದ್ ಸ್ವಲ್ಪ ಬೆರಸನ ತೋರ್ಸಕಿಗೆ.
ಮೂರ್ ಮಂದಿ ಕೊಟ್ಟಿನ ಮೂರ್ ಕೊಟ್ಟಿನ ಮುಗೀತು.
ಎಲ್ಲಿಕಂದ್ರ ಮೆತ್ತನ ಪುರೋಟ ಹಾಕೊಂಡ್ಲಕ್ಕಿಗೆ.
ಹೌದು, ಈಗೇನು ತೋರಿಸ್ತೇನು ಓಲೇನ?
ನೋಡ್ರತೆ ನಿಂದ್ರ, ವ್ಯಾಪಾರ ಕೆಡಿಸ್ಬೇಡ. ನೀ ಯಾವಾಗ ಬೇಕಾದ್ರೆ ರೊಕ್ಕ ಕೊಡುವ, ಬೋಣಿಗೆ ಕೊಟ್ಟು ವ್ಯಾಪಾರ ಮಾಡ.
ಗೋಲಾಗೈತಿ, ತೋರ್ಸ ತೋರ್ಸು.
ತುಟಿ ಒಣಗ್ಯಾವನ್ರಿ?
ಹೋಗ್ಯಾವಲ್ಲ ಹೋಗ್ಯಾವ. ಅಯ್ಯೋ ಅಯ್ಯೋ, ಕಾಣ್ರ ಕಂಡ್ರೆ ನಿನ್ನವು ನಮ್ಮ ಮಂಗಿ ಬದಾಮಿ ಮಂಗ್ಯಾನಂತವ್ರ.
ತೋರ್ಸೋದು ತೋರಿಸ್ತಿ ಚನ್ನಮ್ಗೆ ತೋರ್ಸ, ಮುತ್ತಿನ ಸರಗ ಸರಸ ಹೋ ಕೊಟ್ಟ ನೋಡ ಹುಡುಗಿ ಲೈಸೆನ್ಸ್. ತೋರ್ಸೋದು ತೋರಿಸ್ತಿ ಚನ್ನಮ್ಗೆ ತೋರ್ಸ, ಮುತ್ತಿನ ಸರಗ ಸರಸ ಹೋ ಎಲ್ಲೈತಿ ನಿನ್ನ ಲೈಸೆನ್ಸ.
ಹೌದು.
ಬೈಪಾಸ ರೋಡ್ ಮ್ಯಾಲ ಟೈಮ್ ಪಾಸ ಮಾಡಾಕ ಏ ಹುಡುಗಿ ನೀ ನನ್ನ ಕರ್ಸ,
ಓ
ಎಲ್ಲೈತಿ ನಿನ್ನ ಲೈಸೆನ್ಸ.
ತುಟಿ ಒಣಗ್ಯಾವನ್ರಿ?
ಏನ ವ್ಯಾಸ್ಲನಿ ಹಚ್ಚಿನಿ, ಎಬಸ ಎಬಸ.
ಏ ರತಿ, ನಾ ಹಣ್ಣು ನಾನು ಕಾಯಿಪಲ್ಲೆ ಕೊಡ್ತಾನ, ಅವ ಹಣ್ಣು ಕೊಡ್ತಾನ.
ಹಾ
ಪೀರವ
ಚಂದ ಕುತ್ಕೊಂಡ ವ್ಯಾಪಾರ ಮಾಡ.
ಅವ್ರ ತೆಗಿನ ಬೀರವ ಆತಾಳ ಚೀಲ ಬಿಟ್ಟು ಬಂದಿನಿ, ಯಾವ್ದಾರ ಒಂದ್ ನಿಂದ ಟವಲ್ನಾಗ ಹಾಕೊಡು.
ಈಗ ಯಾರ್ರಿ ಪೀರವ?
ನವ್ರ ತಂಗಿ ಬೀರವ ಹಾಕ ಹಾಕ್ರಿ. ಅವನವ್ ಎಲ್ಲದ ಬದಾಮಿ ಮಂಗಿ ಆಗಿರಲ್ಲ. ಹಾ ಗುಣಗಣಮ್ಮ
ಓ
ಶುರು ಕರಂಗೆ ಶುರು ಕರ್.
ಸೊರಕರ್
ಕರಿತನ ಬಾರ ತರತೀನಿ ತಾರ ಭೇಟಿ ಮಾಡೋಣ ನಿಧಿಯ ಟೂರ ರಗದ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋಣ ಹೈ ಪೈಲೆ ಜೋರ. ಎಳಿ ಬಿಡಬೇಡ.
ಯಾರ ಫುಲ್ ಗೌಲ.
ಕರಿತನ ಬಾರ ಕರತಿನಿ ಕಾರ, ಕರಿತನ ಬಾರ ಕರತಿನಿ ತಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ರಾತ್ರಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ, ಮವಣ್ಣಾಕಿ ನೀ ನಕ್ಕ ನಕ್ಕ, ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ ದುಡುದರ ಬದುಕ, ನನ್ನ ಬಾಳಿಗೆ ಆದೀಪ ಬೆಳಕ. ಹಿಡಿದಿಲ್ಲ ಬುಕ್ಕ ದುಡುದರ ಬದುಕ, ನನ್ನ ಬಾಳಿಗೆ ಆದೀಪ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ಕಳ್ಳ ಬಲ್ಯಾನ ಹೆಣ್ಣ ನೀನ, ಕಾಳಜಿ ಮಾಡಕಿ ಎಂದರೆ ನನ್ನ ಮನಸೈತಿ ನಿನ್ನ ಹಸನ, ಅದಕ್ಕ ಇಷ್ಟ ಪಟ್ಟೀನಿ ನಾನ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನ ತರ ಉಡಿಯಾಗ ಹಾಕಾಕ ತರತೀನಿ ಹಣ್ಣ. ನಿಮ್ಮ ಅಪ್ಪ ನನ್ನ ಅಳಿಯ ಅನ್ನ ತನ ಉಡಿಯಾಗ ಹಾಕಾಕ ತರತೀನಿ ಹಣ್ಣ. ಲ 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 ಲ.
ಏನೋ ನೀನ್ ಅವನ ಹಣ್ಣು ಹಂಪ್ಲ ತಗೊಂಡ್ ಮನಿಗೆ ಹೋಗಂದ್ರ ಮಳ್ಳ ಮಂಗ್ಯಾನ ಮಕ್ಳು ಕೂಡಿ. ಏನೋ ನೀನ್ ಅವನ ಹಣ್ಣು ಹಂಪ್ಲ ತಗೊಂಡ್ ಮನಿಗೆ ಹೋಗಂದ್ರ ಈ ಮಳ್ಳ ಮಂಗ್ಯಾನ ಮಕ್ಳು ಕೂಡ ಹಾರ್ಯಾಡ ಕುಣಿಯಾಕತ್ತಿ ಅಲ್ಲ.
ಅಪ್ಪ, ನಾ ದೂರ್ ನಿಂತ ಹಾಡಕತ್ತೀನಪ್ಪ, ಕೇಳ್ಬೇಕ್ರಿ ಇವನ್ನ. ಅವಾಗ ಹಿಂಗ ಮಾಡೋಣ.
ಆನಿ ಮಾಡು.
ಸರಿ ಸರಿ, ನಿಂದೇನ್ ತಿಂಡಿ ಏನ್ ಹಾಕ?
ಆನಿ ಮಾಡು.
ನೀನ್ ಸಾಮಾನ್ಯ ಮೇಲನಪ್ಪ, ನಾ ದೂರ್ ನಿಂತ ಹಾಡಿನಿ.
ಹೌದು.
ನಾವು ನಾನು ಮುಂದೆ ಹೇಳ್ತೀಯ.
ತಡ್ರಿ ತಡ್ರಿ.
ತಡ್ರಿ ತಡ್ರಿ ಶೆಟ್ರ, ಯಾಕೆ ಗುದ್ದಾಡ್ತೀರಿ ಹೊಂಟ? ತಡ್ರಿ.
ಅವಳು ಇವಳು ಅಂತ ಹೇಗೆ ಗೊತ್ತಂತ ಮಾತಾಡ್ತೀರಿ ಮೊಮ್ಮಗನ?
ತಡ್ರಿ ತಡ್ರಿ ಮಾವಾರ, ರತಿದ ಏನಾರ ತಪ್ಪೈತೆ ಅಂತ ತಿಳ್ಕೊಂಡ್ರಿ ನೀವು? ನಾವು ಹಾಡಾಕತ್ತಿದ್ದೀವಿ, ಆಕಿ ಉಣ್ಯಾಕತ್ತಾಳು, ಆಕಿನ್ಯಾಕಟ್ಟ ತ್ರಾಸ ತಗೊಂಡ್ ಬೇಕೈತಿರಿ ನೀವು?
ಮಾವ ಅಂದ್ರ ತಗೋತೇನೆ ಕೊಡ್ಲಿಕ್ಕ ಅವ. ಏ ರತಿ, ಯಾರು ಇವ್ರು?
ಹೇಳಕಿ.
ಅಪ್ಪ, ಇವ್ರ ಯಾರು ಗೊತ್ತಾ? ಇವ ಕೈಪಲ್ಯ ಮರು ಮದನ, ಇವ ಹಣ್ಣು ಮರು ಮನ್ಮತ.
ಕರೆ ಕರೆ ಬಾತ್ ಹೇಳಕಿ.
ಏ
ತಿಂಡಿದ್ರ ಕರೆ ಕರೆ ಬಾತ್ ಹೇಳಕಿ.
ಇಲ್ಲ, ಫುಲ್ ಗೌಲ್ ಆಗೈತಿ ಈಗ, ಕೆಲಸ ಆಗುಲ್ಲ ಈಗ, ಮೂರ್ ಆಗೈತಿ.
ತಿಂಡಿದ್ರ ಕರೆ ಕರೆ ಬಾತ್ ಹೇಳಕಿ.
ಏನೇನ್ ನಾವ್ನ
ಹೇಳೋ ನಿಮ್ಮ ಅಪ್ಪನ.
ಏನೋ ನಾವು ನನ್ನ ಸುಳ್ಳು ಹೇಳ್ತಿ.
ಅವ ಇವ
ಅವ ಇವ ಅಂತ ಹೇಗೆ ಗೊತ್ತಂತ ಮಾತಾಡ್ ನೋಡ್ರ, ಇವ್ರಿಬ್ಬರ ಒಳಗ ನಮ್ಮ ಮನಿ ಹಳೆ ಆಗೋದ್ರೊಳಗ ಅನುಮಾನನ ಇಲ್ಲ.
ಏ ಅಳಿಯಾರಲ್ಲೋ ನಿನ್ನವನವರು, ಜೀವದ ಗೆಳೆಯರು.
ಯಾರು?
ಏನೇನ್ ನವನ ಇಂದ ಗೆಳೆಯರ, ನಾಳೆ ಎಳೆಯರ, ನಾಳಿದ್ದು ಮನೆ ತೊಳೆಯರ. ನಡಿವ ನಿಮ್ಮವ್ನ ನಡಿ.
ಚರಮ್ ಡಿಪ್ ಐತೇನ್ರಿ?
ನಮಗಂತೂ ನಾಚಿಕೆ ಇಲ್ಲ ನಿಮಗ.
ನಿಮ್ ಚರಮ್ ಡಿಪ್ ಐತೇನ್ರಿ?
ಮಾವ ನಿನ್ನ ಮಗಳ ಹತ್ತಿರ ಏನೈತಿ ಏನೈತಿ ಅಂತದೇನೈತಿ?
ಹಾ ಐತಿ.
ಮಾವ ನಿನ್ನ ಮಗಳ ಹತ್ತಿರ ಏನೈತಿ ಏನೈತಿ ಅಂತದೇನೈತಿ?
ನನ್ನ ಮಗಳ ಹತ್ರ ಬಂಗಾರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ.
ಆ ಪದಕ ನಮಗ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ.
ಕೊಡೋದಿಲ್ಲ ಕೊಡೋದಿಲ್ಲ ನಾ ಕೊಡೋದಿಲ್ಲ
ಏನು ನಿನ್ನ ಮಗಳ ಸೊಂಟ ರಮ್ಯ ನಂಗ, ಏನು ನಿನ್ನ ಮಗಳ ಸೊಂಟ ರಮ್ಯ ನಂಗ ಐತಿ, ಕೆಟ್ಟ ಮೂಗ ಜನಕ್ಕೆ ಐತಿ ನೀಟ.
ಏ ನನ್ನ ಮಗಳ ಸೊಟ್ಟ ರಮ್ಯನಂಗೈತಿ, ತೆಟ್ಟ ನೋಡೋಣ ಅದೇ ಹೋಗವಲ್ತ ಹೊಟ್ಟಿಗೂಟ, ಮೀನ ಮರ್ಜಂತ ಐತಿ ಹೊಟ್ಟಿ ನೀಟ. ಮಾವ ನಿನ್ನ ಮಗಳ ನೋಟ ಐತಿ ಚೊಟ್ಟ ಹೊಟ್ಟಿಗೂಟ, ಸಾನಿ ಮರ್ಜನ್ಕಿಂತ ಐತಿ ನೀಟ. ಮಾವ ನಿನ್ನ ಮಗಳ ಹತ್ತಿರ ಏನೈತಿ ಏನೈತಿ ಅಂತದೇನೈತಿ?
ಈ ಅಪ್ಪ
ಯವ್ವ
ಯಪ್ಪ ಯಪ್ಪ, ಊರಾಗ ಉಡಾಳ್ ನನ್ನ ಮಕ್ಕಳು ಕೇಳಾಕತ್ತಾರ ನಿನ್ನ ಮಗಳ ಹತ್ರ. ಹೇಳ ಹೇಳ, ಏನೈತಿ ಹೇಳ ಹೇಳ.
ನನ್ನ ಮಗಳ ಹತ್ರ ಬಂಗಾರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ.
ಆ ಪದಕ ನಮಗ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ.
ಕೊಡೋದಿಲ್ಲ ನಾ ಕೊಡೋದಿಲ್ಲ
ಬಿಡದಲ್ಲೋ ನಾವು ಬಿಡುದಲ್ಲೋ,
ಕೊಡೋದಿಲ್ಲ ನಾ ಕೊಡೋದಿಲ್ಲ
ಬಿಡದಲ್ಲೋ ನಾವು ಬಿಡುದಲ್ಲೋ, ಬಿಡುದಲ್ಲೋ ಬಿಡುದು ಬಿಡುದು.
ನಾ ಕೊಡೋದಿಲ್ಲ.
ನಿಮ್ದು ಏಟೈತಿ ತೆಗೆದು ತೋರಿಸ್ರಿ.
ನಾಲಿಗೆ ನಾಲಿಗೆ ಏನು?
ನಾಲಿಗೆ ನಾಲಿಗೆ.
ಯಾವಾಗ ಬಂದಿಯ ಕೂನ ಸಿಗುವಲ್ಲಿ ಮರ್ತೇನ ಗೆಳತಾನ, ಯಾವಾಗ ಬಂದಿಯ ಕೂನ ಸಿಗುವಲ್ಲಿ ಮರ್ತೇನ ಗೆಳತಾನ.
ಮತ್ತ ಹಂಗಾರ ಏನ
ನೆಳ್ಳನ ಕಾಲ ಬಿಸಿಲಾಗ ಹಿಡ್ದಂಗ ಸುಖದಾಗ ಅದೇನ ಗೆಳತಿ, ಸುಖದಾಗ ಅದೇನ. ನನಕ್ಕಿಂತ ನಿನ್ನ ಮಾಡಿಕೊಂಡವ ಚಂದ ನೋಡ್ಕೋತಾನೇನ, ನನಕ್ಕಿಂತ ನಿನ್ನ ಮಾಡಿಕೊಂಡವ ಚಂದ ನೋಡ್ಕೋತಾನೇನ. ನನ್ನ ಕಟ್ಟಿಕೊಂಡರ ಕೂಲಿ ಮಾಡುದು ಬರ್ತಿತ್ತ ಏನ ಗೆಳತಿ, ಸಟ್ಕೊಂಡಿ ಏನ.
ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದ ಗೆಳತಿಯನ್ನು ಸಾಗುವಂಗ ಮನಸ, ಏನೇನ ಕಟ್ಟಿಕೊಂಡ ಕುಂತಿದ್ದಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ, ದೊಡ್ಡ ದೊಡ್ಡವ ಕನಸ.
ಲಗ್ನ ಕಡೆ ಓದಿ ನನಗ ನೆಗ್ಗಿನ ಮುಳ್ಳ ಬಡ್ದಂಗಾತ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡು ಅಂಗಿಯ ಮ್ಯಾಲ ಕೈಯ ಹಿಡ್ದ ಗಂಡನ ಜೋಡಿ ಹಿಗ್ಗಿನಿಂದ ಹುಗ್ಗಿ ಉಂಡ ಮಾಡಿ ತಪ್ಪ ಹೊರಸಬ್ಯಾಡ ತಂಗಿಯ ಮ್ಯಾಗ, ತಂಗಿಯ ಮ್ಯಾಗ ನಿಮ್ಮ ತಂಗಿಯ ಮ್ಯಾಲ, ತಂಗಿಯ ಮ್ಯಾಲ ನಿಮ್ಮ ತಂಗಿಯ ಮ್ಯಾಲ.
ಸಂತೆಗೆ ಬಂದ ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ. ಏನ ವಾಟರ್ನ ಕುಂದ್ರಸು ತಲೆ ಮೇಲೆ
ಸಂತಿಗಿ ಬಂದಾಗ ಬೆಟ್ಟಾದೆ ನನ್ನ ಗೆಳತಿ, ಸಂತಿಗಿ ಬಂದಾಗ ಬೆಟ್ಟಾದೆ ನನ್ನ ಗೆಳತಿ, ಹಾಳ ಜೀವ ಉಳ್ದೈತಿ ಊರಾಗ ನನ್ನ ಗೆಳತಿ, ಹಾಳ ಜೀವ ಉಳ್ದೈತಿ ಊರಾಗ.
ಮೂರ ಬಟ್ಟಿನ್ಯಾಗ ಮುಗುಲ ತೋರ್ಸಾಳ ಮುಂಗುಲಿಯ ಮಾರ್ಯಾಕಿ, ಮೂರ ಬಟ್ಟಿನ್ಯಾಗ
ಮಾರ್ಯಾಕಿ ಸೌಂದರ್ಯ ಬದಾಮಿ ಅಂತಾಕಿ, ಮೂರ ಪಟ್ಟಿನ್ಯಾಗ ಮುಂಗ್ಲಿ ತೋರ್ಸ್ಯಾಳ ಮುಂಗ್ಲಿ ಮೂತಾಕಿ, ಸುವರ್ಣ ಬದಾಮಿ ಅಂತಾಕಿ.
ಬರ್ಗಟ ಬೇವ.
ಒಂದ್ ಹನುಮಂತನ ಒಂದು ಕೆಲಸ ಮಾಡು, ಡ್ರಮ್ ಮಡಚಿಟ್ಟು ಇವ್ರ ತಲೆ ಬರ್ಸಲ್ ಕುಂತ ಒಬ್ಬೊಬ್ರ ತಲೆ ಮೇಲೆ ಒಂದೊಂದ್ ತಗೊಂಡ್ ಬಾರಸು. ಹೋಗೋಣಪ್ಪ ನನ್ನ ಯುವಕರ ಜೊತೆ ನಮ್ದೇನ್ ತಗೊಂಡ.
ಬಂದ ನಿಲ್ಲ ನಾಳ್ಗಿ ಹಳ್ಳ ತಾಕ ಬೀಳ್ಗಿ ಮಾಡಿಕೊಂಡ ಬರ್ಬೇಕ ಹುಡುಗಿ ಎಣ್ಣಿ ಹಚ್ಚಿ ಹೋಳ್ಗಿ ನೀರ ಹಾಸಕ್ ಹೋಗುತ್ತೆ ನಮ್ಮ ಅಡ್ಡಿ ಪಟ್ಟಿ ಗೋದಿಗಿ. ಕರೆಂಟ ಹೋಗತಾವ ಹುಡುಗಿ 12:30ಗೆ, ಲಾಯನ್ನ ಹೋಗತಾವ ಏ ಹುಡುಗಿ 12:30ಗೆ.
ಎಂದೇಳ ಮಾತೇಳ
ಎಲ್ಲಾ ಮುದುಕ ಎಂಥ ಟೈಮ್ದಾಗ ಒಕ್ಕರ್ಸ್ಕೊಂಡಿಯೋ. ಇರ್ಲಿ ಮುಂದೆ ನೋಡ್ಕೋತನ.
ನಾ ಬರ್ತೇನೆ.
ಆ ಮದನ
ಬರ್ತೀಪ್ಪ ದೋಸ್ತಂಗಾರ. ಕುಚಿಕು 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 ಏ ಕುಚಿಕು ಕುಚಿಕು ಕುಚಿಕು, ನಾವು ಚಡ್ಡಿ ದೋಸ್ತ ಕಣ್ಣ ಕುಚಿಕು, ನೀವು ಧ್ಯಾನ ಬ್ಯಾಡ ಕಣ್ಣ ಕುಚಿಕು. ಓ ಗೆಳೆಯ ಜೀವತ್ ಗೆಳೆಯ, ನಿಂದೆ ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚಿಕು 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 ಹೇ ಕುಚಿಕು ಕುಚಿಕು ಕುಚಿಕು, ನಾವು ಚಡ್ಡಿ ದೋಸ್ತಿ ಕಣ್ಣ ಕುಚಿಕು, ನೀವು ಜೀವ ಬ್ಯಾಡ ಗೆಳ ಕುಚಿಕು. ಓ ಗೆಳೆಯ ಜೀವತ್ ಗೆಳೆಯ, ನಿಂದ ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ.
ಗಣಪತಿ ಹಬ್ಬ ಬಂದೈತೆ ಬಾರೋ ಕಳಿಯಾಕ್ರಿಗೆ ಹಚ್ಚಿ. ಗಣಪತಿ ಹಬ್ಬ ಬಂದೈತೆ ಬಾರೋ ಡಿಜೆ ಹಣ್ಣು.
ಆ ಬರ್ತಿಪ್ಪ ದೋಸ್ತ. ಹೋಗೋ ತಲಾಟಿ ಹೋಗ, ನಿನ್ನ ಹಿಂದಲ್ಲ ನಾಳೆ ನಿನ್ನ ಮಗಳ ಕಳಿಗೆ ತಾಳಿ ಕಟ್ಲಿಕ್ಕಂದ್ರ, ನಿನ್ನ ಮನ್ಯಾಗ ತೊಟ್ಟ ಕಟ್ಟಿಸ್ಲಿಕ್ಕಂದ್ರ ನನ್ನ ಹೆಸರು ಮನ್ಮಥನಲ್ಲ. ನಾ ಏನು ಬರ್ತೇನ್ರಿಪ್ಪ.
ಹೇಳತೀನಿ ಕೇಳ ಚಿನ್ನ, ತಡಿಯಿಲ್ಲ ಸ್ವಲ್ಪ ನಿನ್ನ.